ಘನ ಕರ್ನಾಟಕ ಸರ್ಕಾರದ ಅತ್ಯಂತ ಮಹತ್ವಾಕಾಂಕ್ಷೆಯ ಯೋಜನೆಗಳಾದ ಗ್ಯಾರಂಟಿ ಯೋಜನೆಗಳನ್ನು ಸರ್ಕಾರ ಬಂದ ನಂತರ ಇಲ್ಲಿಯವರೆಗೂ ಕೂಡ ಎಲ್ಲ ಯೋಜನೆಗಳನ್ನು ಅತ್ಯಂತ ಯಶಸ್ವಿಯಾಗಿ ಜನರಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ. ಅದೇ ರೀತಿ ಪ್ರತಿಯೊಂದು ಜಿಲ್ಲಾ ಮತ್ತು ತಾಲೂಕು, ರಾಜ್ಯ ಹಂತಗಳಲ್ಲಿ ಪರಿಣಾಮಕಾರಿಯಾಗಿ ನಮ್ಮ ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನ ಮಾಡುವ ನಿಟ್ಟಿನೊಳಗಡೆ ನಮ್ಮ ಸಮಿತಿಗಳನ್ನ ರಚನೆ ಮಾಡಿದ್ದು, ಆ ಸಮಿತಿಗಳು ಮತ್ತು ಸಂಬಂಧಪಟ್ಟ ಯೋಜನೆಗೆ ಸಂಬಂಧಪಟ್ಟಿರ್ತಕ್ಕಂಥ ಐದು ಇಲಾಖೆಯ ಅಧಿಕಾರಿಗಳು ಈಗಾಗಲೇ ಅತ್ಯಂತ ಪರಿಣಾಮಕಾರಿಯಾಗಿ ಕೆಲಸ ಮಾಡಿ ಜನರಿಗೆ ತಲುಪಿಸಕ್ಕ ತಲುಪಿಸಕ್ಕಂಥ ಕೆಲಸ ಮಾಡ್ತಾ ಇದೆ. ಅದೇ ರೀತಿ ನಮ್ಮ ಸಮಿತಿ ಅಸ್ತಿತ್ವಕ್ಕೆ ಬಂದು ಸುಮಾರು ಒಂದು ವರ್ಷ ಆಗಿದೆ. ಈ ಒಂದು ವರ್ಷದಲ್ಲಿ ಏನೆಲ್ಲ ಪ್ರಗತಿಯಾಗಿದೆ, ಹಿಂದೆ ಏನಿತ್ತು, ಈಗ ಏನಾಗಿದೆ ಅಂತಕ್ಕಂಥದ್ರ ಬಗ್ಗೆ ಎಲ್ಲ ಅಧಿಕಾರಿಗಳು, ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆಯ ಅಧಿಕಾರಿಗಳು, ಸಂಬಂಧಪಟ್ಟ ಯೋಜನೆಯ ಇಲಾಖೆಯ ಅಧಿಕಾರಿಗಳು ತಮ್ಮ ತಮ್ಮ ವರದಿಗಳನ್ನ ಸಮಿತಿಯ ಸಮಿತಿಯ ಮುಂದೆ ವಾಚಿಸಬೇಕು ಅಂತೇಳಿ ನಮಗೆ ನಾನು ಕೇಳ್ಕೊಳ್ತೇನೆ. ಅದರ ಹಂತ ಯಾವ ಹಂತದಲ್ಲಿದೆ ಅಂತಕ್ಕಂಥದ್ರ ಬಗ್ಗೆ ಮೊದಲಿಗೆ ಶಕ್ತಿ ಯೋಜನೆಯಿಂದ ಶುರು ಮಾಡಲು ಅವರಿಗೆ ಕೇಳ್ಕೊಳ್ತೇನೆ.
ಒಟ್ಟು ನಮ್ಮ ಆ, ಘಟಕದಲ್ಲಿ GANGAVATHI ಘಟಕದ ವ್ಯಾಪ್ತಿಯಲ್ಲಿ ನೂರ ಹದಿನಾರು ವಾಹನಗಳಿದ್ದಾವೆ ಸರ್. ಒಟ್ಟು ನೂರ ಎಂಟು ಅನುಸೂಚಿಗಳಿದ್ದಾವೆ ಸರ್. ಅನುಸೂಚಿ ಕಿಲೋಮೀಟರ್ ಬಂದ್ಬಿಟ್ಟು ನಲವತ್ತಾರು
ಪೇಜ್ ಪೇಜ್ ನಂಬರ್ ಹೇಳಿ ಹೇಳಿ.
ಪೇಜ್ ನಂಬರ್ ಹದಿನಾಲ್ಕು ಸರ್.
ಪೇಜ್ ನಂಬರ್ ಹದಿಮೂರು.
ಅವ್ರು ಹೇಳ್ತಾರೆ K S R T C.
Sir, ಒಟ್ಟು ವಾಹನಗಳು ನೂರ ಹದಿನಾರು ಬಗ್ಗೆ ಹದಿನಾರು ವಾಹನಗಳಿದ್ದಾವೆ ಸರ್. ಒಟ್ಟು ಅನುಸೂಚಿಗಳು ನೂರ ಎಂಟಿದ್ದಾವೆ ಸರ್. ಅನುಸೂಚಿ ಕಿಲೋಮೀಟರ್ ಬಂದುಬಿಟ್ಟು ನಲವತ್ತು ಸಾವಿರದ ಒಂಬೈನೂರ ತೊಂಬತ್ತೊಂದು. ಪ್ರತಿನಿತ್ಯ ನಾವು ನಲವತ್ತು ಸಾವಿರದ ಒಂಬೈನೂರ ತೊಂಬತ್ತೊಂದು. ವಿಜಯವಾಡ, ಮಂತ್ರಾಲಯ, ಕೊಲ್ಲಾಪುರ ಇವೆಲ್ಲ ಸೇರಿಸ್ಬಿಟ್ಟು ಇವು ಇಪ್ಪತ್ತಿದ್ದಾವೆ ಸರ್. ರಾತ್ರಿ ಸಾರಿಗೆ ಅನುಸೂಚಿಗಳು ಒಟ್ಟು ಹದಿನೆಂಟು ಇದ್ದಾವೆ ಸರ್. ಆ, ಪ್ರತಿಷ್ಠಿತ ವಾಹನಗಳು ಅಂತಂದರೆ ನಮ್ಮದು ಇದಾಗ್ತಾ ಇದ್ದಾವೆ. ಅವನ್ನ ನಾವು ಅವ್ರ ಅವ್ರ ಮೇಲೆ ಶಿಸ್ತು ಕ್ರಮ ತೆಗೆದುಕೊಳ್ಳೋದ್ರ ಮೂಲಕ ನಾವು ಅದನ್ನು ಅವ್ರಿಗೂ ಕೂಡ ಶಿಸ್ತು ಕ್ರಮ ತಗೊಂಡು ಇದು ಮಾಡ್ತಾ ಇದ್ದೀವಿ ಸರ್.
ಬರೋದಾದ್ರೆ ಈಗ ಗಂಗಾವತಿ ನಗರ ಮತ್ತು ಗ್ರಾಮೀಣಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಈ ಸಮಿತಿ ಸಭೆಗೆ ಅನ್ವಯ ಆಗೋದಾದರೆ ಒಟ್ಟು ನಮ್ಮಲ್ಲಿ ಐವತ್ತು ಐವತ್ತು ಸಾವಿರದ ಒಂಬೈನೂರ ಅರವತ್ತೇಳು ಕಾರ್ಡ್ಗಳು ಈ ಫಲಾನುಭವಿಗಳು ಅರ್ಹರಿದ್ದಾರೆ ಸರ್. ಅದರಲ್ಲಿ ಇಲ್ಲಿವರೆಗೂ ನೋಂದಣಿ ಆಗಿರೋ ಐವತ್ತು ಸಾವಿರದ ಒಂಬೈನೂರ ಮೂವತ್ತು, ನಗರ ವ್ಯಾಪ್ತಿಯಲ್ಲಿ ಇಪ್ಪತ್ತೆರಡು ಸಾವಿರದ ಎಂಟುನೂರ ಎಪ್ಪತ್ತೆಂಟು, ಗ್ರಾಮೀಣ ವ್ಯಾಪ್ತಿಯಲ್ಲಿ ಇಪ್ಪತ್ತೆಂಟು ಸಾವಿರದ ಐವತ್ತೆರಡು ಒಟ್ಟು ಫಲಾನುಭವಿಗಳಿದ್ದಾರೆ ಸರ್. ಇದರಲ್ಲಿ ಮೂವತ್ತೇಳು ಜನಗಳಿಗೆ ನಾವು ನೋಂದಣಿಗೆ ಬಾಕಿ ಇದೆ ಸರ್. ಅದಕ್ಕೆ ಲೀಸ್ಟ್ ಕೂಡ ಹಿಂದ್ಗಡೆ ಹಚ್ಚಿದ್ದೀವಿ ಸರ್. ಅದರಲ್ಲಿ ಹದಿನಾಲ್ಕು ಜನ ಜಿ ಎಸ್ ಟಿ ಮತ್ತು ಸರ್ಕಾರಿ ಉದ್ಯೋಗದಲ್ಲಿರೋರು, ಒಬ್ಬರು ನಿರಾಕರಣೆ, ಈ ಥರ ಪ್ರೋಸೆಸ್ಸಲ್ಲಿ ಇರೋದು ಲೀಸ್ಟ್ ಕೂಡ ನಾನು ಇದರಲ್ಲಿ ಹಚ್ಚಿದ್ದೀನಿ ಸರ್. ಮೇ ಮಾಹೆವರೆಗೂ ಕೂಡ ಈಗ ನಮ್ಮ ಗೃಹಲಕ್ಷ್ಮಿಯ ಅನುದಾನ ನಮ್ಮ ಗೃಹಲಕ್ಷ್ಮಿಯವರ ಖಾತೆಗೆ ಜಮಾ ಆಗಿದೆ ಸರ್. ಆ ಮೇ ಮಾಹೆಯಲ್ಲಿ ಮೂವತ್ತು ಸಾವಿರದ ಏಳ್ನೂರ ಎಪ್ಪತ್ತ್ಮೂರು ಫಲಾನುಭವಿಗಳಿಗೆ ಅನುದಾನದ ಕೊರತೆಯಿಂದ ಆಗಿದೆ ಸರ್. ಕೇವಲ ಈಗ ಫೆಬ್ರವರಿ ಮತ್ತು ಮಾರ್ಚದು ಕೂಡ ಅದು ಮಾಡಬೇಕಾಗಿರೋದು ಪೆಂಡಿಂಗ್ ಇದೆ ಸರ್. ಅದು ಎಫ್ ಸಿ ಅಪ್ರೂವಲ್ ಆದ ನಂತರ ಅದು ಫರ್ದರ್ ಅಪ್ಡೇಟ್ ಆಗುತ್ತೆ ಸರ್. ಸಭೆಯ ಒಂದು ಅನುಪಾಲ ಮಾಹಿತಿ ಸರ್. ಈಗ ಈ ಬಾರಿಯ ಒಂದು ಮಾಹಿತಿ ಹೇಳೋದಾದರೆ, ಈಗ ನಮ್ಮ ಗಂಗಾವತಿ ಶಿಶು ಅಭಿವೃದ್ಧಿ ಯೋಜನೆ ವ್ಯಾಪ್ತಿಯಲ್ಲಿ ಬ ಒಟ್ಟು ನಮಗೆ ಮೂರು ತಾಲೂಕುಗಳು ಸೇರ್ ಸೇರ್ಪಡೆ ಆಗಿದೆ ಸರ್, ಗಂಗಾವತಿ, ಕನಕಗಿರಿ, ಕಾರಟಗಿ. ಹಾಗಾಗಿ ಈಗ ಒಟ್ಟು ನಮ್ಮದು ಎಷ್ಟು Gangavathi C D P office ಲೆಕ್ಕ ಮಾಡಿದರೆ ಐವತ್ತಾರು ಸಾವಿರದ ಎಂಬತ್ನಾಲ್ಕು ನಮ್ಮ ಒಟ್ಟು ಫಲಾನುಭವಿಗಳು. ಅದರಲ್ಲಿ ಈಗ ಇಲ್ಲಿವರೆಗೂ ನೋಂದಣಿ ಆಗಿರೋದು ಐವತ್ತಾರು ಸಾವಿರದ ನಲವತ್ತೈದು. ಬಾಕಿಗೆ ನೋಂದಣಿ ಬಾಕಿ ಇರುವಂತಹದ್ದು ಮೂವತ್ತೊಂಬತ್ತು ಸರ್. ಈಗ ಕೇವಲ ನಾವು ಗಂಗಾವತಿ ವ್ಯಾಪ್ತಿಗೆ ಸಂಬಂಧಪಟ್ಟ ಹಾಗೆ ಹೇಳುವುದಾದರೆ ನಮಗೆ ಗಂಗಾವತಿ
ಪುಟ ಸಂಖ್ಯೆ ಪುಟ ಸಂಖ್ಯೆ ಹೇಳಿ, ಪುಟ ಸಂಖ್ಯೆ ಹೇಳ್ಬಿಟ್ಟು.
ಆರು ಲಕ್ಷ ಎಂಬತ್ತೆಂಟು ಸಾವಿರ ಜನ ಪ್ರಯಾಣ ಮಾಡಿದರು. ಜೂನಲ್ಲಿ ಮೂರು ಕೋಟಿ ಐದು ಲಕ್ಷ ಆಗಿದೆ ಸರ್. ಮೂರು ಕೋಟಿ ಐದು ಲಕ್ಷ ನಲವತ್ತೈದು ಸಾವಿರದ ಮುನ್ನೂರ ಮೂವತ್ತೆರಡು ಆಗಿದೆ ಸರ್. ಒಟ್ಟು ಅರ ಆರು ಲಕ್ಷ ಅರವತ್ನಾಲ್ಕು ಸಾವಿರದ ಏಳ್ನೂರ ಅರವತ್ತೆರಡು ಜನ ಪ್ರಯಾಣಿಕರು ಪ್ರಯಾಣ ಮಾ- ಮಹಿಳಾ ಪ್ರಯಾಣಿಕರು ಪ್ರಯಾಣ ಮಾಡಿದ್ದಾರೆ ಸರ್.
ಜೂನ್ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೆ ಸರಾಸರಿ ದೈನಂದಿನ ಶಕ್ತಿ ಆದಾಯ ಎಂಟು ಲಕ್ಷ ಹದಿನೇಳು ಸಾವಿರದ ಆರುನೂರ ತೊಂಬತ್ತ್ಮೂರು ಇತ್ತು ಸರ್. ಮತ್ತು ಸರಾಸರಿ ಮಹಿಳಾ ಪ್ರಯಾಣಿಕರು ಇಪ್ಪತ್ತೊಂದು ಸಾವಿರದ ಒಂಬೈನೂರ ಅರವತ್ತೆಂಟು ಪ್ರತಿನಿತ್ಯ ನಮ್ಮ ವಾಹನಗಳಲ್ಲಿ ಪ್ರಯಾಣಿಸ್ತಕ್ಕಂಥ ಪ್ರಯಾಣಿಕರು ಸರ್. ಅದೇ ರೀತಿ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರ ವರ್ಷದಲ್ಲಿ ಸರ್ ಸರಾಸರಿ ದೈನಂದಿನ ಆದಾಯ ನಮ್ಮದು ಎಂಟು ಲಕ್ಷ ತೊಂಬತ್ತೊಂದು ಸಾವಿರದ ಎಂಟುನೂರ ನಲವತ್ತೈದು ಆಯಿತು ಸರ್. ಇಪ್ಪತ್ತೊಂದು ಸಾವಿರದ ನಾಲ್ಕುನೂರ ಐವತ್ತೊಂದು ಸರಾಸರಿ ಪ್ರಯಾಣಿಕರು ಇದ್ದರು ಸರ್. ಈಗ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತರಿಂದ ಜೂನ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಹತ್ತು ಲಕ್ಷ ತೊಂಬತ್ತ್ಮೂರು ಸಾವಿರದ ಮುನ್ನೂರು ಸರ್ ನಮ್ಮ ದೈನಂದಿನ ಸಮಯ ಸರಾಸರಿ ಶಕ್ತಿ ಆದಾಯ ಸರ್. ಪ್ರಯಾಣಿಕರು ಬಂದುಬಿಟ್ಟು ಇಪ್ಪತ್ತೆರಡು ಸಾವಿರದ ನಾಲ್ಕುನೂರ ಒಂದು ಸರ್. ತಾವು ಅದು ಹೆಚ್ಚಿಗೆ ಆಗಿರೋದನ್ನು ತಾವು ಗಮನಿಸ್ಬೋದು ಸರ್. ಈ ಸೀಸನಲ್ ವೇರಿಯೇಷನ್ ಅಂತ ಏನಂತೀವಿ ಮತ್ತು ರಜೆ ರಜೆಗಳು, ಹಬ್ಬ, ಮದುವೆ ಇನ್ನಿತರ ಕಾರಣಗಳಿಗಾಗಿ ಏಪ್ರಿಲ್ ಮೇ ಮತ್ತು ಏಪ್ರಿಲ್ ಮೇ ಮತ್ತು ಜೂನ್ ಒಂದು ಒಂದನೇ ಪಾಕ್ಷಿಕದವರೆಗೆ ನಮಗೆ ಜಾಸ್ತಿ ಆಗಿದೆ ಸರ್. ಸೊ ಹೀಗಾಗಿ ನಮಗೆ ಅದರಲ್ಲಿ ಶಕ್ತಿ ಆದಾಯದಲ್ಲಿ ಮತ್ತು ಪ್ರಯಾಣಿಕರಲ್ಲಿ ಕೂಡ ಇದಾಗಿದೆ ಸರ್. ಸರ್, ಇಲ್ಲಿವರೆಗೂ ನಾವು ಒಟ್ಟು ವಿತರಣೆಯಾದ ಶಾಲಾ ರಿಯಾಯಿತಿ ಪಾಸ್ ಒಟ್ಟು ಆರುನೂರು ಪಾಸ್ನ ಇಶ್ಯೂ ಮಾಡಿದ್ದೀವಿ ಸರ್. ಅದನ್ನು ಇ ಡಿ ಸಿ ಎಸ್ ಮೂಲಕ ಇನ್ನು ಮುಂಚೆ ನಾವೇ ಕೊಡ್ತಾ ಇದ್ವಿ ಸರ್. ಅದನ್ನು ಈಗ ಅದನ್ನು ಕೂಡ ಪಾರದರ್ಶಕವಾಗಿ ಮಾಡಬೇಕಂತ ಹೇಳ್ಬಿಟ್ಟು ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ಹೇಳಿ ಇ ಡಿ ಸಿ ಎಸ್ ಮೂಲಕ ನಾವು ಅನುಷ್ಠಾನ ಮಾಡ್ತಾ ಇದ್ದೀವಿ ಸರ್. ಒಟ್ಟು ಸಿಬ್ಬಂದಿಗಳ ಮಂಜೂರಾತಿ ಮುನ್ನೂರ ಮೂವತ್ತ್ಮೂರು ಇದೆ ಸರ್. ಕಾರ್ಯನಿರ್ವಹಣೆ ಎರಡುನೂರ ತೊಂಬತ್ತೈದು ಇದೆ ಸರ್. ಒಟ್ಟು ಕೊರತೆ ಮೂವತ್ತೆಂಟಿದೆ ಸರ್. ತಾವು ನನಗೆ ಕ ಸಿಬ್ಬಂದಿಗಳ ಕೊರತೆ ತಿಂಗಳಿಂದ ತಿಂಗಳಿಗೆ ಜಾಸ್ತಿ ಆಗ್ತಾನೆ ಹೋಗಿದೆ ಸರ್. ತಾವು ಕೂಡ ಗಮನ ಗಮನಿಸಿರ್ಬೋದು ಸರ್. ನಂದು ಅಕ್ಟೋಬರಲ್ಲಿ ಕೊರತೆ ಇಪ್ಪತ್ನಾಲ್ಕು ಇತ್ತು ಸರ್, ಈಗ ಮೂವತ್ತೆಂಟು ಆಗಿದೆ ಸರ್. ಸೊ ಆದಾಗ್ಯೂ ಕೂಡ ನಾವು ಈ ತಿಂಗಳಲ್ಲಿ ಮತ್ತೆ ಹೊಸದಾಗಿ ಏನು ಮುಖ್ಯವಾಗಿ ನಮಗೆ ಸಾಯಂಕಾಲ ಪೀಕ್ ಅವರ್ಸಲ್ಲಿ ಶಾಲಾ ಹುಡುಗ ಶಾಲಾ ಮಕ್ಕಳ ಅನುಕೂಲಕ್ಕಾಗಿ ಅಂತಂದು ಹೇಳ್ಬಿಟ್ಟು ಈಗ ಮೊನ್ನೆ ನಾವು ಒಂದು ಹಣವಾಳ ಟ್ರಿಪ್ನ ಸ್ಟಾರ್ಟ್ ಮಾಡಿದ್ದೀವಿ ಸರ್ ಸಾಯಂಕಾಲ. ಅದೇ ರೀತಿ ಡಾಣಾಪುರ ಡಾಣಾಪುರದಲ್ಲೂ ಕೂಡ ಸಮಸ್ಯೆ ಇತ್ತು ಸರ್. ನಮ್ಮದು ಐದೂವರೆಗೆ ಏನು ಮುಷ್ಟೂರು ಬಸ್ ಹೋಗ್ತಾ ಇತ್ತು, ಅದು ಓವರ್ ಕ್ರೌಡೆಡ್ ಅಂತಂದೇಳಿ ಶಾಲಾ ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ ಕಾಲೇಜ್ ಹುಡುಗರಿಗೆ ಅಂತಂದು ಹೇಳ್ಬಿಟ್ಟು ಈ ಡಾಣಾಪುರ ಟ್ರಿಪ್ ಕೂಡ ಸ್ಟಾರ್ಟ್ ಮಾಡಿದ್ದೀವಿ ಸರ್. ಅದೇ ರೀತಿ ಗುಂಡೂರು ಕ್ಯಾಂಪ್ಗೆ ಸಾಯಂಕಾಲ ಬಸ್ ಇದ್ದಿಲ್ಲ ಸರ್, ಅದನ್ನು ಕೂಡ ಸ ಇದು ಮಾಡಿದ್ದೀವಿ. ಬೆಳಗ್ಗೆ ರಾಂಪುರಕ್ಕೆ ಸರ್, ಬೆಳಗ್ಗೆ ಏಳುವರೆಗೆ ಒಂದು ರಾಂಪುರಕ್ಕೆ ಬಸ್ ಬೇಕು ಅಂತ ಡಿಮ್ಯಾಂಡ್ ಇತ್ತು ಸರ್. ಆ ಏಳುವರೆಗೆ ಬಸ್ ಕೂಡ ನಾವು ಬಿಟ್ಟಿದ್ದೀವಿ ಸರ್. ಅದೇ ರೀತಿ ಈಗ ಒಡ್ರಟ್ಟಿಗೂ ಕೂಡ ಬಸ್ಗಳು ನಿಲುಗಡೆ ಆಗ್ತಾ ಇದ್ದಾವೆ ಸರ್. ಒಡ್ರಟ್ಟಿದ್ದು ಸಮಸ್ಯೆ ಏನಿತ್ತು ಅದು ಕೂಡ ಇದು ಮಾಡಿದ್ದೀವಿ ಸರ್. ಅವ್ರ ಮೇಲೆ ದಂಡ ಕೂಡ ಮಾಡ್ತಾ ಇದ್ದೀವಿ ಸರ್.
ಕೇಳ್ರಿ
ನಾನು ಹೇಳಿದ್ದು
ಈಗ ಆಯ್ತು, ನಾ ನಾವು ಏನು ಹೇಳ್ತಾ ಇದೀವಿ, ನಿಮ್ಮ ಕಂಟ್ರೋಲ್ ಇಲ್ಲ ಅಂತಂದ್ರೆ ನಿಮ್ಮಂಥ ಒಬ್ಬ ಮನುಷ್ಯನಿಗೆ ಅಲ್ಲಿ ಇಡ್ಬೇಕಲ್ಲಿ.
ಹಾ
ಈಗ ಜನ ಪ್ಯಾಸೆಂಜರ್ ಬರ್ತಾರಲ್ಲಿ, ನೀವು ಯೂರಿನಲ್ಗೆ ಏನೈತಲ್ಲ ಫ್ರೀ.
ಇಲ್ಲ ಸರ್, ಈಗ ನಮ್ಮ stand incharge yes sir yes sir.
ಇಲ್ಲಿ ಕೇಳಿ ಒಂದು ನಿಮಿಷ ಪೂರ್ತಿ ಕೇಳ್ರಿ, ಆಮೇಲೆ ಉತ್ತರ ಕೊಡ್ರಿ. ಯೂರಿನಲ್ಸಿಗೆ ಏನೈತಲ್ಲ, ಪ್ಯಾಸೆಂಜರ್ಸ್ ಬಂದು ಓಡಾಡಿ ಹೋಗ್ತಿರ್ತಾರೆ, ಬಸ್ ನಿಂತಿರ್ತೈತಿ, ಜಲ್ದಿ ಬರ್ಬೇಕಂತ ಕಂಡಕ್ಟರ್ ಇದು ಮಾಡಿರ್ತಾನೆ, ಎಲ್ಲಿ ಬಸ್ ತಪ್ತೈತಿ ಅಂತೇಳಿ ಅವ್ರ ದಿಗಿಲು ಅವ್ರಿಗೆ ಇರ್ತೈತಿ. ಅವರು ಅಲ್ಲಿ ಹೋದಾಗ ಏನೈತಲ್ಲ, ಅಲ್ಲಿ ಚಿಲ್ಲರೆ ಸಿಗೋದಿಲ್ಲ, ಒಂದು ಕೊಡೋದಿಲ್ಲ ಅವರು. ಅವರು ಯೂರಿನಲ್ಸಿಗೆ ಏನೈತಲ್ಲ ಐದೈದು ರೂಪಾಯಿ ಚಾರ್ಜ್ ಮಾಡ್ತಾರೆ.
ಚಿಲ್ಲರೆ ಕೊಡೋವರೆಗೆ ಬಿಡಲ್ಲ ಅವರು.
ಒಂದೇ ನಿಮಿಷ ಯವ್ವ, ಹೌದಾ? ಯೂರಿನಲ್ಸಿಗೆ ಫ್ರೀ ಇದೆ.
ಹೌದು ಸರ್.
ಆಮೇಲೆ ಇದಕ್ಕೆ ಏನಂತಾರ ನೀವು ಲ್ಯಾಟ್ರಿನ್ ಇದಕ್ಕೆ ಅವ್ರು ಹ್ಯಾಗೆ ಬೇಕು ಅವ್ರ ಬಾಯಿಗೆ ಹ್ಯಾಗೆ ಬೇಕು ಏನೋ ದುಡ್ಡು ಕೇಳ್ತಾರೆ. ಅವ್ರ ಅವಸರ ಇರ್ತೈತಿ. ಹಾಂ, ಇವ್ರು ಐದು ರೂಪಾಯಿ ತೊಗೊಂತಾರೆ, ಐದು ರೂಪಾಯಿಗಿಂತ ಹತ್ತು ರೂಪಾಯಿ ತೊಗೊಂತಾರೆ, ಜಾಸ್ತಿ ತೊಗೊಂತಾರೆ. ಬಟ್ ಚೇಂಜು ಕೊಡೋಂಗಿಲ್ಲ ಅವ್ರಿಗೆ. ಚೇಂಜ್ ತೊಗೊಂಬರ್ರಿ ಅಂತಾರೆ ಅವ್ರು. ಚೇಂಜ್ ತೊಗೊಂಬರ್ಬೇಕು. ಇದು ಬಸ್ಸಿಗೆ ಹೋಗೋದು ಅವಸರ ಮಾಡ್ಬೇಕಾ, ಇದು ನೇಚರ್ ಕಾಲಿಗೆ ಏನಂತ ಇದು ಮಾಡ್ಬೇಕು, ಉತ್ತರ ಕೊಡ್ಬೇಕಾ, ಏನು ಅವ್ನಿಗೆ ಚಿಲ್ಲರೆ ಹುಡುಕ್ಬೇಕಾ? ಭಾಳ ದೊಡ್ಡ ಸಮಸ್ಯೆ ಅದು.
ಇಲ್ಲ ಸರ್, ನಮ್ಮ
ಅದು ಇದ್ರಾಗ ಜೆಂಟ್ಸಿಗೆ ಅಂಕರ್ ಏನಾದ್ರು ಇರ್ತದೆ, ಲೇಡೀಸಿಗೆ ಮಾತ್ರ ಅಷ್ಟು ಹಿಂಸೆ ಆಗ್ತಾ ಇದೆ ಬಸ್ ಸ್ಟ್ಯಾಂಡ್ಗಳಲ್ಲಿ. ಅದು ನೋ ಇದು ಮಾಡಿ. ಆಮೇಲೆ ನಿಮ್ಮ ಕಂಟ್ರೋಲರ್ ಅಂಕರ ಬಾಯಿ ಕಂಟ್ರೋಲ್ದೇ ಮಾತಾಡ್ತಾನೆ. ಒಂದು ಸಲ ಜಗಳ ಆಗ್ತೈತಿ, ಈಗ ನಾವು ನಾವು ಕುಂತು ಜಗಳ ಮಾಡ್ಬೇಕಂತ ಏನು ಉತ್ತರ ಕೊಡ್ತಾರೆ ಅವರು? ಹಾಂ, ನೀವು ಏನು ಮಾತು ಈಗ ನೀವು ನೀವು ಒಬ್ಬ ಅಧಿಕಾರಿಯಾಗಿ
ಸರ್ ಇಲ್ಲ ಸರ್, ಅದಕ್ಕೆ ಈಗ ಅಲ್ಲಿ ಒಬ್ಬ ಸ್ಟ್ಯಾಂಡ್ ಇನ್ಚಾರ್ಜ್ ಕೂಡ ಕೊಟ್ಟಿದ್ದೀವಿ ಸರ್ ನಾವು. ಮುಖಂದರ್ ಅಂತಂದೇಳಿ ಒಬ್ಬ ಸ್ಟ್ಯಾಂಡ್ ಇನ್ಚಾರ್ಜ್ ಕೊಟ್ಟಿದ್ದೀನಿ ಸರ್ ಅವ್ರ ಮೇಲೆ.
ಸರ್, ನೀವು ನೀವೊಬ್ಬರು ಅಧಿಕಾರಿಯಾಗಿ ಡಿಪೋ ಮ್ಯಾನೇಜರ್ ಆಗಿ ನೀವು ಇಷ್ಟೆಲ್ಲ ಸಮಾಧಾನದಿಂದ ಕೇಳಿ ಉತ್ತರ ಕೊಡ್ತೀರಿ. ಅವ್ನಿಗೆ ಹೋಗಿ ಕೇಳ್ರಿ ಸ್ವಲ್ಪ.
ಸರ್, ನೀವು ಖುದ್ದಾಗಿ ಇನ್ಸ್ಪೆಕ್ಷನ್ ಯಾಕೆ ಮಾಡಲ್ಲ?
ಅವನು ಉತ್ತರ ನಮ್ಮಂಥವ್ರು ಕೇಳಿದ್ರೆ ಉತ್ತರ ಕೊಡ್ತಾರೆ, ನಾವು ಕೇಳೋದೇ ಬಿಟ್ಬಿಟ್ಟು ಅವನಿಗೆ.
ಹೋಗಿದ್ದೀವಿ ಸರ್ ಖುದ್ದಾಗಿ ರೆಗ್ಯುಲರ್ ಅಲ್ಲ ಸರ್.
ಈಗ ನಮ್ದು ಹೋಗಿ ನಾವು ನಮ್ಮ ಕಾರ್ಡು ತೋರಿಸಿ
ಬಸ್ ಸ್ಟ್ಯಾಂಡ್ ನಾವು ಹೋಗೇ ಹೋಗ್ತೀವಿ ಸರ್. ಬಸ್ ಸ್ಟ್ಯಾಂಡ್ ನಾವು ಬಿಟ್ಟಿಲ್ಲ ಸರ್, ಬಸ್ ಸ್ಟ್ಯಾಂಡ್ ಹೋಗೇ ಹೋಗ್ತೀವಿ
ಈಗ ನಾವು ಎಲ್ಲ ಹೇಳಿ ಹೇಳಿದ್ರು ನಿಮ್ಗೇನು ಸಾ ಇದು ಅಂತ ಹೇಳ್ತಾರೆ ಅವ್ರು. ಅವರು ಬೇರೆಯವ್ರಿಗೆ ಏನು ಮಾತು ಜಗಳಕ್ಕೆ ಮಾತಾಡಿದ್ರೆ ಉತ್ತರ ಹೆಂಗೆ ಕೊಡ್ತಾರಂದ್ರೆ ಅವ್ರು ಕೂಡ ಜಗಳಕ್ಕೆ ಬೀಳ್ಬೇಕು ನಾವು. ಈಗ ನಾನು ಒಂದೇ ಅಲ್ಲ, ಮಾಧ್ಯಮದವ್ರು ಇದಾರೆ ಇಲ್ಲಿ ಎಲ್ಲರೂ.
ಎಲ್ಲ ಕಂಡಕ್ಟ್ರ್ ಬರ್ತಾರೆ.
ಮಾಧ್ಯಮದವ್ರು ಕೂಡ ಇದು ಆಗೈತಿ, ಮಾಧ್ಯಮದ ಜೊತೆನೂ ಇಂಥ ಚರ್ಚೆ ಆಗೈತಿ. ಅದು ಊರಿನ ಮರ್ಯಾದೆ ಹೋಗ್ತೈತೆ ಅಂತ ಸುಮ್ಮನೆ ಮುಚ್ಕೊಂಡು ಕೊಡ್ತಾರೆ ಅವ್ರು. ನಾವು ಈಗ ನಮ್ಮ ಗಂಗಾವತಿ ಬಸ್ ಸ್ಟ್ಯಾಂಡ್ ಮಾಡಿಂದ ಇದನ್ನು ಮಾದರಿಯಾಗಿ ಏನಂತಲ್ಲ ಅನೇಕ ಬಸ್ ಸ್ಟ್ಯಾಂಡ್ಗಳು ಆಗ್ಯಾವ. ನಮ್ಮ ಇಕ್ಬಾಲ್ ಅನ್ಸಾರಿ ಅವರು ಮಿನಿಸ್ಟರ್ ಇದ್ದಾಗ ಏನಂತಲ್ಲ ಇದೊಂದು ಮಾದರಿ ಮಾಡಿ ಇದು ಮಾಡಿದ್ದು. ಈ ಬಸ್ ಸ್ಟ್ಯಾಂಡ್ ನೋಡಿ ಅನೇಕ ಕಡೆ ಇದೇ ಟೈಪ್ ಬಸ್ ಸ್ಟ್ಯಾಂಡ್ ಅದಾವ. ಈಗ ಬ ಅವಾಗ ಎಷ್ಟು ಸ್ವಚ್ಛತೆ ಇರ್ತಿತ್ತು, ಈಗ ಯಾರು ಅದು ಕೇಳೋ ದಿಕ್ಕಿಲ್ದಂಗೆ ಆಗ್ಬಿಟ್ಟೈತಿ. ಅಲ್ಲ, ಕೆಲವು ಜನ ಈಗ ನೀವು ಎಂತೆಲ್ಲ ಸರ್ಪ್ರೈಸ್ ವಿಸಿಟ್ ಮಾಡಿ, ನೀವೇ ಅಧಿಕಾರಿ ಇಲ್ಲಿ, ಆ ರೀತಿ ಏನಾರ ಮಾಡಿದ್ರೆ ಅದು ಇದಾಗ್ತೈತಿ. ಎಲ್ಲಿದ್ದರೆ ಅದು ಮುನ್ಸಿಪಾಲ್ಟಿ ಗಾರ್ಬೇಜ್. ಅದು ಮುನ್ಸಿಪಾಲ್ಟಿ ಅವ್ರು ಕಸ ಎತ್ಕೊಂಡು ಹೋಗಿ ಎಲ್ಲಾರೋ ಒಂದು ಕಡೆ ಡಂಪ್ ಮಾಡ್ತಾರಲ್ಲ, ಇಲ್ಲಿ ಬಸ್ ಸ್ಟ್ಯಾಂಡಲ್ಲೇ ಆ ಥರ ಡಂಪ್ ಇದೆ.
ಸರ್. ನಾವು ಸರ್ಪ್ರೈಸ್ ವಿಸಿಟ್ ಮಾಡ್ತಾ ಇದ್ದೀವಿ ಸರ್.
ಅದು ಯಾರೋ ಒಂದು ಸಲ ಈ ಇಬ್ಬರು ಮುದುಕಿರು ಇಟ್ಟರೆ ಅದು ಬಳ್ಯಾಕ ಅವ್ರಿಗೆ ಬಳ್ಯಾಕೂ ಆಗಂಗಿಲ್ಲ, ಇದಕ್ಕೂ ಆಗಂಗಿಲ್ಲ.
ಕ್ಲೀನಿಂಗ್ ಸಹಿತ ಫೋಟೋ ಹಾಕ್ಸ್ಕೊತೀನಿ ಸರ್ ನಾನು. ಸ್ಟ್ಯಾಂಡ್ ಇನ್ಚಾರ್ಜ್ ಕಡೆಯಿಂದ ಕ್ಲೀನಿಂಗ್ ಫೋಟೋ ಕೂಡ ಹಾಕ್ಸ್ತಾ ಇದ್ದೀನಿ ಸರ್.
ಮತ್ತು ಹೆಂಗೆ ಸರ್ ಇದು ಹೇಳಿ ವ್ಯವಸ್ಥೆ ಹೆಂಗಿದು?
ಬಟ್ ಆಲ್ಸೋ ಮೀರಿ ಆಗ್ತಾ ಇದ್ದಾವೆ ಸರ್.
ಅದು ಹೇಳಿದ್ರೆ ಮತ್ತು ಮುಂದೆ ಬೇರೆ ಏನಾರ ಒಂದು ವ್ಯವಸ್ಥೆ ಮಾಡ್ತೀವಿ ನಾವು. ಈಗ ನೀವೇ ಇದ್ರೆ ಅಂತ ನಿಮ್ಗೆ ಕೇಳ್ತೀವಿ, ನೀವು ಏನೋ ಉತ್ತರ ಕೊಡ್ತೀರಿ, ನಾವು ಅದಕ್ಕೆ ಇದು ಮಾಡ್ಕೊಂಡು ಹೋಗ್ತೀವಿ. ಇಲ್ರಿ ನಮ್ಮ ಕೈಲಿ ಇದು ಆಗೋದಿಲ್ಲ, ಅದಕ್ಕೆ ಬೇರೆ ವ್ಯವಸ್ಥೆ ಅಂತಂದ್ರೆ ನಾವು ಅದಕ್ಕೆ ಬೇರೆ ವ್ಯವಸ್ಥೆಗೆ ನಾವು ತಯಾರಿದ್ದೀವಿ. ನಿಮ್ಮ ಕಡೆಯಿಂದ ಬರಬೇಕದು. ಸರ್ ಒಂದು ಮಾತು ಹೇಳಿದ್ರೆ ನಾನು ಮಾಡಿಸ್ತೀನಲ್ಲ ಅಂಥೇಳಿ ನಮ್ಮ ಬರಬಾರ್ದು ಅನ್ನೋದಕ್ಕೆ ಈ ದೃಷ್ಟಿಯಿಂದ ಹೇಳಕತ್ತೀನಿ.
ಇಲ್ಲ ಇಲ್ಲ ಸರ್, ಈಗ ನಾನು ಕೂಡ ಹೋಗಿ ಇನ್ಸ್ಪೆಕ್ಟ್ ಮಾಡಿ ಇದು ಮಾಡ್ತಾ ಇದ್ದೀನಿ ಸರ್.
ನಾವು ಸಾಕಷ್ಟು ಸಲ ನನಗೆ ಮೊನ್ನೆ ಜಗಳ ಆಗೈತಿ, ಮೊನ್ನೆ ನಿಮ್ಮ ಕಂಟ್ರೋಲರ್ ಇದಾರಲ್ಲ ಅವರು, ಅವರಿಗೆ ಮೊದಲು ಹೇಳ್ರಿ, ಇಲ್ಲಿದ್ರೆ ಮತ್ತೆ ಜನ ಎಬ್ಸಿದ ಅಂತಾರೆ, ಮತ್ತೆ ಕಷ್ಟ ಆಗ್ತದೆ.
ಸರಿ ಸರ್, ಅವ್ರು ಕರೆದು ಒಂದು ಮೀಟಿಂಗ್ ಮಾಡಿ ಇದನ್ನ ಮತ್ತೆ ಇದು ಮಾಡ್ತೀನಿ.
ಯಾವ ಮೀಟಿಂಗ್ ಮಾಡಿ ನೀವು ಹೇಳ್ರಿ.
ಆಲ್ರೆಡಿ ಅವ್ರಿಗೆ ಆ್ಯಕ್ಷನ್ಸ್ ಕೂಡ ಆಗಿದ್ದಾವೆ ಸರ್.
ಜನರು ಮಹಿಳೆಯರ ಜೊತೆ ಮಾತಾಡೋದು ಇದು ಸರಿಗಿಲ್ಲ, ಭಾಷೆ ಸರಿಗಿಲ್ಲ ಅವ್ರದ್ದು.
ಯಾಕಂದ್ರೆ ಲಾಸ್ಟ್ ಟೈಮ್ ಕೂಡ ಇದೆ ಇದೇ.
ಮಹಿಳೆಯರು ಹೆಂಗೆ ಮಾತಾಡ್ತಾರೋ ಭಾಷೆ ಸರಿಗಿಲ್ಲ ಅವ್ರಿಗೆ.
ಆ ಗಂಗಾವತಿ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ನಾಲ್ಕು ಊರವರು ನಾಲ್ಕು ಜಿಲ್ಲೆಯವರು ನಮ್ಮ ಕರ್ನಾಟಕ ರಾಜ್ಯದಾದ್ಯಂತ ಮಾತಾಡ್ಕೊಳ್ಳೋ ರೀತಿಯಲ್ಲಿ ಬೆಳೆದಿದೆ. ಏನಾಗಿದೆ ಅಲ್ಲಿ? ಮಾದಕ ವಸ್ತು ದ್ರವ್ಯಗಳ ತಾಣ ಗಂಗಾವತಿ ಬಸ್ ಸ್ಟ್ಯಾಂಡ್. ಅಲ್ಲಿ ನೀವು ನೋಡ್ರಿ, ಇನ್ಸ್ಪೆಕ್ಷನ್ಗೆ ಹೋದಾಗ ಗಂಗಾವತಿ ಬಸ್ ಸ್ಟ್ಯಾಂಡ್ ಇರೋದೇ ಚಿಕ್ಕದು, ಹೌದಾ? ಸಿಟಿ ಸೆಂಟ್ರಲ್ಲಿ ಅಲ್ಲಿ ಇರ್ತಕ್ಕಂಥವ್ರು ನೂರು ಜನ ಕಡಿಮೆ ಅಂದ್ರು ಹಣ್ಣು ಮಾರೋ ಪುಟ್ಟಿಗಳು ಜನ ಸಿಗ್ತಾರೆ.
ಹ್ಞೂ.
ನೂರು ಬೇಕ್ ಬೈಕ್ ವೆಹಿಕಲ್ಗಳು ಸಿಗ್ತಾವೆ ಇಲ್ಲಿ. ನೂರು ಜನ ಫಾಲ್ತು ಜನ ಇರ್ತಾರೆ ಹುಡುಗರು, ಅವರಿಗೆ ನಿರುದ್ಯೋಗಿಗಳು. ಈ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆ ಗಂಗಾವತಿ ಬಸ್ ಸ್ಟ್ಯಾಂಡ್ ಅಲ್ಲಿ ಇದೆ. ನೀವು ಅದಕ್ಕೆ ನಾವು ನಿಮ್ಗೆ ಒತ್ತಿ ಒತ್ತಿ ಹೇಳ್ತಾ ಇದೀವಿ, ಗಂಗಾವತಿ ಬಸ್ ಸ್ಟ್ಯಾಂಡ್ ಅನ್ನ ನೀವು ಇನ್ಸ್ಪೆಕ್ಷನ್ ಮಾಡಿ ಒತ್ತಿ ನೋಡಿ ಅಂತ.
Yes sir.